ಸ್ನೇಹಿತರೆ ನಮಸ್ಕಾರ. ನಾನು prabhuling kinagi. ಇವತ್ತು ಈ ವಿಡಿಯೋ ಮಾಡ್ತಾ ಇರೋದ್ರ ಉದ್ದೇಶ, ಕರ್ನಾಟಕದ ಸರ್ಕಾರ ಪಂಚ ಗ್ಯಾರಂಟಿಗಳನ್ನು ಹಮ್ಮಿಕೊಂಡು ಏನು ಜನರಿಗೆ ಆ ಸವಲತ್ತನ್ನು ಮುಟ್ಟಿಸಿದೆ. ಅದರಲ್ಲಿ ಐದನೇ ಗ್ಯಾರಂಟಿ ಆಗಿರ್ತಕ್ಕಂಥ ಯುವನಿಧಿ ಯೋಜನೆ ಬಗ್ಗೆ, ಆ ಯುವನಿಧಿ ಡಿಪ್ಲೊಮಾ ಓದಿರ್ತಕ್ಕಂಥ, ಕಂಪ್ಲೀಟ್ ಮಾಡಿರ್ತಕ್ಕಂಥ ಹೊಸ ಗ್ರ್ಯಾಜುಯೇಟ್ಸು ವಿದ್ಯಾರ್ಥಿಗಳೇನಿದ್ದಾರೆ ಅವರಿಗೆ ತಿಂಗಳಿಗೆ 1,500 ರೂಪಾಯಿ ಮತ್ತು ಡಿಗ್ರಿ ಕಂಪ್ಲೀಟ್ ಮಾಡಿರ್ತಕ್ಕಂಥ ಹೊಸ ಗ್ರ್ಯಾಜುಯೇಟ್ಸ್ಗೆ ತಿಂಗಳಿಗೆ 3,000 ರೂಪಾಯಿ ಒಂದು ನಿರುದ್ಯೋಗ ಭತ್ಯೆಯನ್ನು ಕೊಡ್ತಕ್ಕಂಥ ಕಾರ್ಯಕ್ರಮ ಸರ್ಕಾರ ಮಾಡಿ ಅದನ್ನು ನಮ್ಮ ರಾಜ್ಯದ ಎಲ್ಲ ಹೊಸ ಗ್ರ್ಯಾಜುಯೇಟ್ಸು, ಡಿಪ್ಲೊಮಾ ಹೋಲ್ಡರ್ಸ್ಗೆ ಒಂದು ನಿರುದ್ಯೋಗ ಭತ್ಯೆಯನ್ನು ಸರ್ಕಾರ ಕೊಡ್ತಿರೋದು ನಮಗೆಲ್ಲ ಗೊತ್ತಿರೋ ವಿಚಾರ. ಅದರಲ್ಲಿ ಈಗ ಘನ ಸರ್ಕಾರ ಒಂದು ಬದಲಾವಣೆಯನ್ನು ತಂದಿದೆ. ಏನಂದರೆ, ಯಾರ್ಯಾರು ಈ ನಿರುದ್ಯೋಗ ಭತ್ಯೆ ಯುವನಿಧಿಯ ಧನಸಹಾಯವನ್ನು DBT ಮೂಲಕ ಪಡಿತಾ ಇದ್ದಾರೆ, ಆ ಎಲ್ಲ ಯುವಕರು 6 ತಿಂಗಳು ಈ ಧನಸಹಾಯವನ್ನು ಪಡೆದಿರ್ತಕ್ಕಂಥವ್ರು, ಈ ಒಂದು ನಿರುದ್ಯೋಗ ಭತ್ಯೆಯನ್ನು ಪಡೆದಿರ್ತಕ್ಕಂಥವ್ರು ಕಡ್ಡಾಯವಾಗಿ ಅವರವರ ಜಿಲ್ಲೆಯ, ಈಗ ಉದಾಹರಣೆಗೆ ಕಲಬುರಗಿ ಆದರೆ ಕಲಬುರಗಿಯಲ್ಲಿ ಕೌಶಲ್ಯ ಅಭಿವೃದ್ಧಿ ಅಧಿಕಾರಿ ಅಂಥೇಳಿ ನಮ್ಮ ಗುಲ್ಬರ್ಗ ಸರ್ಕಾರಿ ITI ಕಾಲೇಜಿನಲ್ಲಿ ಒಂದು ಸ್ಕಿಲ್ ಟ್ರೈನಿಂಗ್ ಕೊಡ್ತಕ್ಕಂಥ ಒಂದು ಸೆಲ್ ಇದೆ, ಒಂದು ಕಾಲೇಜಿದೆ. ಅಲ್ಲಿ ITI ಕಾಲೇಜಿನ ಪ್ರಾಚಾರ್ಯರು ಏನು ಪ್ರಿನ್ಸಿಪಾಲ್ ಇದ್ದಾರೆ, ಅವರೇ ಆ ಸ್ಕಿಲ್ ಟ್ರೈನಿಂಗ್ ಸೆಂಟ್ರಿಗೂ ಕೂಡ ಪ್ರಾಚಾರ್ಯರಾಗಿದ್ದಾರೆ. ಹಲವಾರು ರೀತಿಯ ಕೆಲಸಗಳನ್ನು ಕಲಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಅಲ್ಲಿ ನಡೀತದೆ. ಅದೇ ರೀತಿ ಅಲ್ಲಿ ಮೊದಲು ಆಸಕ್ತಿಯಿಂದ ಬರ್ತಕ್ಕಂಥ ಯುವಕರಿಗೆ ಏನಪ್ಪ ಅಂದರೆ ತರಬೇತಿಯನ್ನು ಕೊಡ್ತಕ್ಕಂಥ ಕೆಲಸ ಸ್ಕಿಲ್ ಸೆಲ್ ಮಾಡ್ತಾಯಿತ್ತು. ಈಗ ಆ ಕೌಶಲ್ಯ ಅಭಿವೃದ್ಧಿ ಕೇಂದ್ರ ಏನಿದೆ ಜಿಲ್ಲಾ ಮಟ್ಟದಲ್ಲಿ ಇರ್ತಕ್ಕಂಥದ್ದು, ಅದಕ್ಕೆ ಕಡ್ಡಾಯವಾಗಿ ಪ್ರತಿಯೊಬ್ಬ ಏನು ನಿರುದ್ಯೋಗ ಭತ್ಯೆ ಯುವನಿಧಿಯನ್ನು ಪಡಿತಕ್ಕಂಥ ಯುವಕರಿದ್ದಾರೆ ಅವರೆಲ್ಲರೂ ಅಲ್ಲಿ ನೋಂದಣಿಯನ್ನು ಮಾಡ್ಕೊಳ್ಬೇಕಾಗಿದೆ. ಆ ನೋಂದಣಿಯಿಂದ ಅವ್ರಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಒಂದು ಯಾವುದೇ ಈಗ ಕಾಮನ್ನಾಗಿ ಡಿಗ್ರಿ ಓದಿರೋರು, ಡಿಪ್ಲೊಮಾ ಓದಿರೋರು, ಏನು ಸಾಫ್ಟ್ ಸ್ಕಿಲ್ಸ್ ಕೆಲವ್ರಿಗೆ ಇರ್ತದೆ, ಕೆಲವರಿಗೆ ಹಾರ್ಡ್ ಸ್ಕಿಲ್ಸ್ ಏನಿರಲ್ಲ. ಆ ಸಾಫ್ಟ್ ಸ್ಕಿಲ್ಸಿಂದ ಅವರಿಗೆ ಬೇರೆ ಸೊಸೈಟಿಯಲ್ಲಿ ಏನಾದ್ರು ಕೆಲಸ ಮಾಡಲಿಕ್ಕೆ ತೊಂದರೆ ಆಗ್ತಾಯಿರ್ತದೆ. ಅಂದರೆ ಓದೋದು, ಬರೆಯೋದು, ಕೆಲವೊಂದು ಸ್ಪೆಸಿಫಿಕ್ ಪೋಸ್ಟ್ಗೆ ಹೋಗೋದು ಇದೆಲ್ಲ ಇದ್ದಿದ್ದೇ. ಆದರೆ ಸಾಫ್ಟ್ ಸ್ಕಿಲ್ಗಿಂತ ಹಾರ್ಡ್ ಸ್ಕಿಲ್ಗೆ ಜಾಸ್ತಿ ಸೊಸೈಟಿಯಲ್ಲಿ ಡಿಮಾಂಡ್ ಇರ್ತಕ್ಕಂಥದ್ದು ಒಂದು ಸತ್ಯ. ಆ ಹಾರ್ಡ್ ಸ್ಕಿಲ್ಲನ್ನು ಕಲಿಸ್ಕೊಡ್ತಕ್ಕಂಥ ಕೆಲಸವನ್ನು ಇವತ್ತು ಸರ್ಕಾರ ಕೈಗೊಂಡು ಪ್ರತಿಯೊಬ್ಬ 6 ತಿಂಗಳನ್ನು ನಿರುದ್ಯೋಗ ಭತ್ಯೆಯನ್ನು ತೆಗೆದುಕೊಂಡು 6 ತಿಂಗಳ ಸಮಯವನ್ನು ಪೂರೈಸಿರ್ತಕ್ಕಂಥ ವಿದ್ಯಾರ್ಥಿ ಕಡ್ಡಾಯವಾಗಿ ಅವರವರ ಜಿಲ್ಲೆಯ ಕೌಶಲ್ಯ ತರಬೇತಿ ಕೇಂದ್ರಕ್ಕೆ ನೋಂದಣಿ ಮಾಡಿಕೊಂಡು ಆ ಕೌಶಲ್ಯ ತರಬೇತಿಯನ್ನು ಪಡಿಲೇಬೇಕಾಗಿ ಇರ್ತಕ್ಕಂಥ ಒಂದು ನೋಟಿಫಿಕೇಷನ್ ಮಾಡಿ ಅದಕ್ಕೆ ಕ್ರಮವನ್ನು ಕೈಗೊಂಡಿದೆ. ಇದಕ್ಕೆ ನಾವು ಸರ್ಕಾರಕ್ಕೆ ಧನ್ಯವಾದಗಳನ್ನು ತಿಳಿಸ್ಬೇಕು. ಯಾಕಂದರೆ ಅವರು ಸಾಫ್ಟ್ ಸ್ಕಿಲ್ನಿಂದ ಹಾರ್ಡ್ ಸ್ಕಿಲ್ಗೆ ಅಪ್ಗ್ರೇಡ್ ಆದರು, ಅಪ್ಡೇಟ್ ಆದ್ರಂದರೆ ಅವರು ಯಾವುದೇ ಒಂದು ಕೆಲಸವನ್ನು ಮಾಡ್ತಕ್ಕಂಥ ಶಕ್ತಿ, ಉದ್ಯೋಗ ಮಾಡ್ತಕ್ಕಂಥ ಶಕ್ತಿ ಅವ್ರಿಗೆ ಬರ್ತದೆ. ಸೊ ಇದು ಒಂದು ಒಳ್ಳೆಯ ಕ್ರಮ ಅಂತ ಹೇಳ್ಬೋದು. ಸರ್ಕಾರಕ್ಕೆ ನಾವು ಧನ್ಯವಾದಗಳನ್ನು ತಿಳಿಸೋಣ. ಈಗ ಗ್ಯಾರಂಟಿಗಳ ಬಗ್ಗೆ ಒಂದು ನೆಗೆಟಿವ್ ಕಾಮೆಂಟು ಏನಿತ್ತು, ಇಲ್ಲ ಇದು ಸವಲತ್ತು ಕೊಡ್ತಾ ಇದೆ ಉದ್ಯೋಗಕ್ಕೆ ಅಥವಾ ಉತ್ಪಾದನೆಗೆ ಒಂದು ಕ್ರಮ ತಗೊಳ್ತಾ ಇಲ್ಲ ಅಂತಕ್ಕಂಥದ್ದು ಇತ್ತು. ಸರ್ಕಾರ ಈಗ ಯುವಜನರನ್ನೇ ಹಿಡಿದು ಅವ್ರಿಗೆ ತರಬೇತಿ, ಸ್ಕಿಲ್ ಟ್ರೈನಿಂಗ್ ಕೊಡೋದ್ರ ಮೂಲಕ ಅವರಿಗೆ ಪ್ರೊಡಕ್ಟಿವ್ ಆಗಿ ಅವರು ದುಡಿಲಿಕ್ಕೆ ಸ್ವತಃ ಒಂದು ಸ್ವಉದ್ಯೋಗ ಮಾಡಲಿಕ್ಕಾಗ್ಬೋದು, ಅಥವಾ ಏನಾರು ಬಿಸ್ನೆಸ್ ಮಾಡಲಿಕ್ಕಾಗ್ಬೋದು, ಅಥವಾ ಏನೇ ಕೆಲಸ ಮಾಡಲಿಕ್ಕೂ ಅವ್ರಿಗೊಂದು ಹಾರ್ಡ್ ಸ್ಕಿಲ್ಲನ್ನು ಅಭಿವೃದ್ಧಿ ಮಾಡಿಕೊಡ್ತಾ ಇದೆ. ಸೊ ಇದು ಒಂದು ಒಳ್ಳೆಯ ಕ್ರಮ. ಇದನ್ನು ಮಾಡಿರ್ತಕ್ಕಂಥ ಸರ್ಕಾರಕ್ಕೆ ನಾವು ಧನ್ಯವಾದಗಳನ್ನು ತಿಳಿಸೋಣ. ಅದೇ ರೀತಿ ಯುವ ನಿಧಿಯ ಯುವಕರು ಏನು ಇದ್ದಾರೆ, ಸ್ಕಾಲರ್ಶಿಪ್ ಈ ನಿರುದ್ಯೋಗ ಭತ್ಯೆ ಪಡಿತಕ್ಕಂಥವ್ರು, ಆ ಯುವ ನಿಧಿಯ ಯುವಕರು ಕಡ್ಡಾಯವಾಗಿ ಎಲ್ಲರೂ ಸ್ಕಿಲ್ ಸೆಂಟ್ರಲ್ಲಿ ನೋಂದಾವಣೆಯನ್ನು ಮಾಡಿಕೊಂಡು ಅಲ್ಲಿ ಕೊಡ್ತಕ್ಕಂಥ ತಮಗೆ ಹಲವಾರು 40, 50, 60 ಟೈಪ್ ಕೋರ್ಸ್ ಇದೆ. ಅಲ್ಲಿ ಶಾರ್ಟ್ ಟೈಮ್ ಕೋರ್ಸು 6 ತಿಂಗಳು, 3 ತಿಂಗಳು, ಒಂದು ಇಯರು ಒಳಗಡೆನೇ ಅವು ಟ್ರೈನಿಂಗ್ ಇರೋದು. ಜಾಸ್ತಿ ಲಾಂಗ್ ಟೈಮ್ ಕೋರ್ಸ್ ಅಲ್ಲ ಅವು. ಒಂದು ಯಾವುದೇ ನಿಮ್ಗೆ ಇಷ್ಟ ಇರ್ತಕ್ಕಂಥ ಒಂದು ಹಾರ್ಡ್ ಸ್ಕಿಲ್, ಒಂದು ಸಾಫ್ಟ್ ಸ್ಕಿಲ್ನಿಂದ ಹಾರ್ಡ್ ಸ್ಕಿಲ್ಲನ್ನು ಯಾವುದೇ ಒಂದು ಕೆಲಸವನ್ನು ಕಲಿತು ನೀವು ರೆಡಿ ಆದರೆ ನೀವು ಏನೇ ಒಂದು ಕೆಲಸ ಮಾಡಲಿಕ್ಕೆ ನಿಮಗೆ ಕೈ ಚಳಕ ಬಂದುಬಿಡ್ತದೆ, ಆ ಒಂದು ವಿದ್ವತ್ತು ಬರ್ತದೆ. ಅದಕ್ಕೆ ದಯವಿಟ್ಟು ಎಲ್ಲರೂ ನೋಂದಾವಣೆಯನ್ನು ಮಾಡಿಕೊಳ್ಬೇಕು ಯುವಕರು. ಅದು ಯುವನಿಧಿಯಲ್ಲಿರ್ತಕ್ಕಂಥ ಯುವಕರಿಗೆ ಅಂತ ಸರ್ಕಾರ ಆರ್ಡರ್ ಮಾಡಿದೆ. ಕಾಮನಾಗಿ ಎಲ್ಲ ರೀತಿ ನಿರುದ್ಯೋಗಿ ಯುವಕರಿಗೆ ಅಲ್ಲಿ ಒಂದು ತರಬೇತಿ ಪಡೀಲಿಕ್ಕೆ ಅವಕಾಶ ಇದೆ. ಅದೇ ರೀತಿ ನಮ್ಮ ಕಲಬುರಗಿ ನಗರದಲ್ಲಿ SBI RCT ಅಂತಕ್ಕಂಥ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದ ಒಂದು ಸ್ಕಿಲ್ಸ್ ಟ್ರೈನಿಂಗ್ ಸೆಂಟ್ರು ದರಿಯಾಪುರ ಕೋಟ್ನೂರು ಏನು GDA ಇದೆ, ದರಿಯಾಪುರ ಲೇಔಟು ಕೋಟ್ನೂರು ರಸ್ತೆ ಏನಿದೆ ಅಲ್ಲಿ ಇದೆ. ಅಲ್ಲಿ ಕೂಡ ಸ್ಕಿಲ್ ಟ್ರೈನಿಂಗ್ ಕೊಡ್ತಾರೆ ಅವರು, ಮತ್ತು ಬ್ಯಾಂಕ್ಲಿಂದ ಲೋನನ್ನು ಕೊಡಿಸ್ತಕ್ಕಂಥ ಕ್ರಮವನ್ನು ಕೂಡ ತೆಗೆದುಕೊಳ್ತಾರೆ. ಸೊ ಇದ್ರ ಬಗ್ಗೆ ನಮ್ಮ ಜಿಲ್ಲೆಯ ಯುವಕರು ಒಂದು ಗಮನ ವಹಿಸಿ ತರಬೇತಿಯನ್ನು, ಸ್ಕಿಲ್ ಟ್ರೈನಿಂಗನ್ನು ಪಡ್ಕೊಳ್ಬೇಕು. ಇದು ಕಾಮನ್ನಾಗಿ ಎಲ್ಲ ಯುವಕರಿಗೆ, ಅನ್ಎಂಪ್ಲಾಯ್ಡ್ಸ್ಗೆ ಇರ್ತಕ್ಕಂಥ ಯೋಜನೆ. ಈಗ ಸರ್ಕಾರ ಹೊಸದಾಗಿ ಬಂದಿರತಕ್ಕಂಥ ಗ್ರ್ಯಾಜುಯೇಟ್ಸ್ಗೆ ಈ ಒಂದು ಯೋಜನೆಯಲ್ಲಿ ರಿಜಿಸ್ಟರ್ ಮಾಡಿಕೊಂಡು ತರಬೇತಿಯನ್ನು ಪಡೆಯೋದನ್ನು ಕಡ್ಡಾಯ ಮಾಡಿರೋದ್ರಿಂದ ಇಲ್ಲಿ ಒಂದು ದೊಡ್ಡ ಲಾಭ ಏನಂದರೆ, ಅವ್ರನ್ನೆಲ್ಲ ಪ್ರೊಡಕ್ಟಿವ್ ಆಗಿ ಸರ್ಕಾರ ಏನಪ್ಪ ಅಂದ್ರೆ ಒಂದು ಪ್ರೊಡಕ್ಟಿವ್ ಸ್ಕಿಲ್ಸ್ಗೆ ಅಪ್ಡೇಟ್ ಮಾಡ್ದಂಗೆ ಆಗ್ತಾಯಿದೆ. ಸೊ ಎಲ್ಲರೂ ಅದರದ್ದು ಒಂದು ಲಾಭವನ್ನು ಪಡೆಯೋಣ, ಸರ್ಕಾರಕ್ಕೆ ಧನ್ಯವಾದಗಳನ್ನು ತಿಳಿಸೋಣ ಅಂತ ಹೇಳಿ ಕೊನೆಗೆ ಒಂದು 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 ಗಾದೆ, ಒಂದು ಒಂದು ಕೊಟೇಶನ್ ಅನ್ನು ಹೇಳಿ ಈ ವಿಡಿಯೋನ ಮುಗಿಸ್ತೀನಿ. ಸರ್ಕಾರ ಸಹಾಯ, ಯಾವುದೇ ರೀತಿ ಸಹಾಯ ಮಾಡೋದು ಹೆಂಗಿರ್ಬೇಕಂದ್ರೆ, ಹಸಿವಾದವನಿಗೆ ಒಂದು ತಿನ್ನಲಿಕ್ಕೆ ಮೀನನ್ನು ನಾವು ತಂದು ಕೊಡೋದು ಒಂದು ಸಹಾಯ ಮಾಡ್ದಂಗೆ. ಅದು ಹಸಿವಾಗಿರ್ತದೆ, ಅವನು ಊಟ ಮಾಡ್ತಾನೆ. ಒಂದು ಮೀನನ್ನು ನಾವು ಅವನಿಗೆ ತಂದು ಕೊಟ್ಟರೆ ಅವನು ಊಟ ಮಾಡಿ ಓಕೆ, ಅವನಿಗೆ ಸಹಾಯ ಹೆಲ್ಪ್ ಆಗುತ್ತೆ. ಅದೇ ರೀತಿ ಅವನಿಗೆ ಪ್ರತಿ ಸರಿ ಹಸಿವಾದಾಗ ನಾವೇ ಮೀನನ್ನು ತಂದು ಕೊಡೋದು ಕಷ್ಟ ಆಗ್ತದೆ. ಅದಕ್ಕೆ ಅವನಿಗೆ ಮೀನನ್ನು ಹಿಡಿತಕ್ಕಂಥ ಕೆಲಸವನ್ನು, ಒಂದು ಕೌಶಲ್ಯವನ್ನು ನಾವು ಕಲಿಸ್ಕೊಟ್ರೆ ಅವನು ಮೀನನ್ನು ಹಿಡಿದು ಊಟ ಮಾಡ್ತಾನೆ, ತನ್ನ ಜೀವನ ನಡೆಸ್ತಾನೆ ಅಂತಕ್ಕಂಥ ಒಂದು ಇದರಲ್ಲಿ ಸರ್ಕಾರ ಈ ಕ್ರಮ ಕೈಗೊಂಡಿದೆ. ಅಂದರೆ ನಾವು ಸ್ವಾವಲಂಬಿಗಳಾಗಿ ಯಾವುದೇ ಒಂದು ಸ್ಕಿಲ್ಲನ್ನು, ಉದ್ಯೋಗವನ್ನು ಮಾಡ್ತಕ್ಕಂಥ ಶಕ್ತಿ ಬರಲಿ ಅಂಥೇಳಿ ಸರ್ಕಾರ ಈ ಕ್ರಮ ಕೈಗೊಂಡಿದೆ. ಸರ್ಕಾರದ 5 ಗ್ಯಾರಂಟಿಗಳಲ್ಲಿ ಕೂಡ ಇವತ್ತು ಹೆಚ್ಚಿನ ಅಂಶ ಈಗ ಶಕ್ತಿ ಯೋಜನೆ, ಗೃಹಲಕ್ಷ್ಮಿ ಯೋಜನೆ, ಆಮೇಲೆ 2 ಮುಖ್ಯವಾದ ಯೋಜನೆಗಳು ಅಪ್ಪಟವಾಗಿ ಮಹಿಳೆಯರಿಗಿರ್ತಕ್ಕಂಥವು. ಮಹಿಳೆಯರು ಹಣಕಾಸಿನ ವಿಚಾರದಲ್ಲಿ ಭಾರಿ ಜಾಗೃತಿಯನ್ನು ವಹಿಸ್ತಾರೆ. ಯಾಕಂದರೆ ಅವ್ರು ದುಂದು ವೆಚ್ಚ ಮಾಡೋದಿಲ್ಲ. ಒಂದು ಗಾದೆನೇ ಇದೆ ನಮ್ಮಲ್ಲಿ, ಏನು, ಹೆಣ್ಮಕ್ಳ ಹತ್ರ ಮಾತು ನಿಲ್ಲೋದಿಲ್ಲ, ಗಂಡ್ಸು ಮಕ್ಳ ಹತ್ರ ಹಣ ನಿಲ್ಲೋದಿಲ್ಲ ಅಂತ. ಅವರು ಬಂದಿರತಕ್ಕಂಥ 2000 ರೂಪಾಯಿ ಹಣದಲ್ಲಿ ಉಳಿತಾಯ ಮಾಡಿ ಮನೆ ಖರ್ಚೆಲ್ಲ ಮಾಡಿಕೊಂಡು ಕೆಲವರು ಶಾವಿಗೆ ಮಷೀನನ್ನು ತಂದಿದ್ದಾರೆ, ಕೆಲವರು ಹಿಟ್ಟಿನ ಗಿರಣಿ ತಂದಿದ್ದಾರೆ, ಕೆಲವರು ಖಾರ ಕುಟ್ಟೋ ಮಷಿನ್ಗಳನ್ನು ಸ್ಥಾಪನೆ ಮಾಡಿದ್ದಾರೆ. ಹಲವಾರು ರೀತಿ ಅವರು ಸ್ವಉದ್ಯೋಗ ಮಾಡಲಿಕ್ಕೆ ಹಣವನ್ನು ಬಳಸ್ಕೊಳ್ತಾ ಇದ್ದಾರೆ, ತಮ್ಮ ಜೀವನಕ್ಕೂ ಬಳಸ್ಕೊಳ್ತಾ ಇದ್ದಾರೆ. ಆದರೆ ಯುವಕರು ದುಡ್ಡು ಬಂದ ತಕ್ಷಣ ಇವರು ಗಂಡು ಹುಡುಗರು ಖರ್ಚು ಮಾಡೋದು ಇಂಥವೆಲ್ಲ ಮಾಡ್ತಾರೆ. ಆದರೆ ಹೆಣ್ಮಕ್ಳಿಗೆ ಆ ಥರದ್ದಿಲ್ಲ. ಆದರೆ ಹುಡುಗರು ದೊಡ್ಡ ದೊಡ್ಡ ಜವಾಬ್ದಾರಿಗಳನ್ನು ತಗೊಳ್ತಕ್ಕಂಥ ಶಕ್ತಿ ಬಯಾಲಜಿಕಲಿ ಅವರಿಗೆ ಭಗವಂತ ಕೊಟ್ಟಿದ್ದಾನೆ. ಅದಕ್ಕಾಗಿ ನಾವು ಸ್ಕಿಲ್ ಈ ಟ್ರೈನಿಂಗನ್ನು ನಾವೆಲ್ಲ ಪಡೆದು ಇದ್ರದ್ದು ಉಪಯೋಗ ಮಾಡಿಕೊಂಡ್ರೆ ಮುಂದಿನ ದಿನಗಳಲ್ಲಿ ನಾವು ಯಾವುದೇ ಒಂದು ಕೆಲಸಕ್ಕೆ ಹೋದರೆ ಅಲ್ಲಿ ಆ ಸ್ಕಿಲ್ ನಮಗೆ ಹೆಲ್ಪ್ ಆಗ್ತದೆ. ನಾವು ಸ್ವಉದ್ಯೋಗ ಮಾಡ್ತೀನಿ ಅಂದರೆ ಅಲ್ಲಿ ಕೂಡ ಹೆಲ್ಪ್ ಆಗ್ತದೆ. ಆಮೇಲೆ ದೊಡ್ಡ ದೊಡ್ಡ ಜಾಬ್ಗಳ ಕನಸು ಈಗ ಇರ್ತಕ್ಕಂಥ ಕೋಟ್ಯಾಂತರ ಯುವಕರಿಗೆ 1000, 2000, 300, 200, 60, 20 ಈ ಸರ್ಕಾರಿ ಪೋಸ್ಟ್ಗಳು ಕಾಲಾಗಿ ಅದರಲ್ಲಿ ಕಾಸ್ಟು ಕೆಟಗರಿ ವೈಸು ಎಲ್ಲ ತೆಗೆದ್ರೆ ಒಂದೊಂದು ಕಾಸ್ಟು ಕೆಟಗರಿಗೆ 1, 2, 4, 6, 7 ಪೋಸ್ಟ್ಗಳು ಬರ್ತಾಯಿವೆ. ಅದರಲ್ಲಿ ನಾವು ಫೈಟ್ ಮಾಡಿ ಓದಿ ಬರೆದು ಮಾಡೋದು ಸ್ವಲ್ಪ ಕಷ್ಟ. ಹಾಗಾಗಿ ನಾವು ಯಾವುದೇ ರೀತಿ ಒಂದು ಹಾರ್ಡ್ ಸ್ಕಿಲ್ಲನ್ನು ಕಲಿತು, ಅಂದರೆ ಜಾಬ್ ಮಾಡಬೇಡಿ ಅಂತಲ್ಲ, ಜಾಬ್ಗೆ ಆಸಕ್ತಿ ಇರೋರು ಓದಿ ಅದನ್ನು ಪಡೀಲಿಕ್ಕೆ ಪ್ರಯತ್ನವನ್ನು ಮಾಡಿ, ಜೊತೆಗೆ ಒಂದು ಸ್ಕಿಲ್ ನಮ್ಮಲ್ಲಿದ್ದರೆ ಅದು ನಮಗೆ ಒಂದು ಜೀವನಕ್ಕೆ ಆಧಾರ ಆಗ್ತದೆ, ಬದುಕಲಿಕ್ಕೆ ಆಧಾರ ಆಗ್ತದೆ, ಕೆಲಸ ಮಾಡಲಿಕ್ಕೆ. ಮತ್ತು ಆ ಯುವಕರನ್ನ ಪ್ರೊಡಕ್ಟಿವ್ ಆಗಿ ಒಂದು ಉತ್ಪಾದಕ ಶಕ್ತಿಯಾಗಿ ಅವರಿಗೆ ಆ ವಿದ್ವತ್ತು, ಆ ಕೆಲಸ, ಆ ಕೈಚಳಕ ಬಂದುಬಿಟ್ರೆ ಒಂದು ಹೆಲ್ಪ್ ಆಗ್ತದೆ ಅಂಥೇಳಿ ಸರ್ಕಾರ ಈ ಕ್ರಮ ಕೈಗೊಂಡಿದೆ. ಇನ್ನು ಉಳಿದಂತೆ ಈ ಒಂದು ಟ್ರೈನಿಂಗನ್ನು ನಾವೆಲ್ಲ ಪಡೆದು ಒಂದು ಪ್ರೊಡಕ್ಟಿವ್ ಆದ ಕೆಲಸಗಳನ್ನು ಮಾಡಿದರೆ ಯುವ ನಿಧಿ ಅಂತಕ್ಕಂಥದ್ದು ಮುಂದೆ ನಿಜವಾಗ್ಲೂ ಯುವಕರು ನಮ್ಮ ದೇಶಕ್ಕೆ, ನಮ್ಮ ರಾಜ್ಯಕ್ಕೆ ಒಂದು ನಿಧಿಯಾಗಿ ಹೊರಹೊಮ್ಮತಾರೆ ಅಂತಕ್ಕಂಥ ಒಂದು ಭರವಸೆ ಇದೆ. ಇನ್ನು ಏನು ಒಂದು ಬಸ್ಸು ಚಾರ್ಜದು, ಗೃಹ ಏನು ಶಕ್ತಿ ಯೋಜನೆ, ಗೃಹಲಕ್ಷ್ಮಿ ಯೋಜನೆ, ಗೃಹ ಜ್ಯೋತಿ ಯೋಜನೆ, ಅನ್ನಭಾಗ್ಯ ಯೋಜನೆ, ಯುವನಿಧಿ ಯೋಜನೆ. ಸೊ ಈ ಎಲ್ಲ ಯೋಜನೆಗಳಿಗೆ ಸರ್ಕಾರ ಕೂಡ ಇದೇ ರೀತಿಯ ಒಂದು ಕ್ರಮಗಳ ಮೂಲಕ ಬಹುಶಃ ಇದು ಈ ಯುವಕರನ್ನ ಒಂದು ವೇದಿಕೆಗೆ ತಂದು ಅವರಿಗೆ ಟ್ರೈನಪ್ ಮಾಡಿ ಅವರಿಗೆ ಸ್ಕಿಲ್ಡ್ ಮಾಡ್ತಾ ಇರೋ ಹಾಗೆ ಬೇರೆ ಇನ್ನುಳಿದ 4 ಯೋಜನೆಗಳಿಗೂ ಅಂಥದ್ದೇ ಒಂದು ಸ್ಪರ್ಶವನ್ನು ಕೊಟ್ಟರೆ ಬಹುಶಃ ಗ್ಯಾರಂಟಿ ಯೋಜನೆಗಳು ಗ್ಯಾರಂಟಿಯಾಗಿ ಒಂದು ಏನಪ್ಪ ಅಂದರೆ ಒಂದು ಅಭಿವೃದ್ಧಿಗೆ ಒಂದು ಉತ್ತಮ ವೇದಿಕೆಯಾಗಿ ಏನಪ್ಪ ಅಂದ್ರೆ ಒಂದು ಆಗ್ತವೆ ಅಂತಕ್ಕಂಥದ್ರಲ್ಲಿ ಎರಡು ಮಾತಿಲ್ಲ. ಅದಕ್ಕಾಗಿ ಸರ್ಕಾರ ಈ ಒಂದು ಕ್ರಮ ಕೈಗೊಂಡಿದ್ದಕ್ಕೆ ಸರ್ಕಾರಕ್ಕೆ ಧನ್ಯವಾದಗಳನ್ನು ಸಲ್ಲಿಸ್ತಾ, ನಮ್ಮ ಯುವಕರು ಈ ಒಂದು ಸ್ಕಿಲ್ ಟ್ರೈನಿಂಗನ್ನು ಎಲ್ಲರೂ ಪಡಿಬೇಕಂತ ಹೇಳಿ ಸರ್ಕಾರಕ್ಕೂ ಯುವಕರಿಗೂ ಏನಪ್ಪ ಅಂದ್ರೆ ಒಂದು ಮನವಿಯನ್ನು ಮಾಡಿಕೊಂಡು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಎಲ್ಲರಿಗೂ ನಮಸ್ಕಾರ. ವಿಡಿಯೋನ ಎಲ್ಲರೂ ಹೆಚ್ಚು ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಬೆಲ್ ಬಟನ್ ಒತ್ತೋದ್ರ ಮೂಲಕ ನಮ್ಮ ಯೂಟ್ಯೂಬ್ ಚಾನಲ್ಗೆ ಒಂದು ಲಿಂಕನ್ನು ತಾವು ಮಾಡಿ ಅಂತಕ್ಕಂಥ ಮಾತು ಹೇಳಿ ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.